ನಮಸ್ಕಾರ ಸ್ನೇಹಿತರೆ, ನಾನು ಸ್ವಪ್ನ ಮತ್ತು ನಿಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಇಂಟಿಮೇಟ್ನ ಅತ್ಯಂತ ಪ್ರಮುಖ ವಿಷಯಗಳಲ್ಲಿ ಒಂದಾದ ಹೆಣ್ಣಿಗೆ ಸುಖ ನೀಡಲು ಶಿಶ್ನ ಮತ್ತು ಪೋರಪ್ಲೇ ನಡುವಿನ ವ್ಯತ್ಯಾಸವನ್ನು ತಿಳಿಯೋಣ. ಈ ವಿಡಿಯೋದಲ್ಲಿ ನಮಗೆ ಯಾರಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡಬೇಕು ಎಂಬುದನ್ನು ಅನಾಲಿಸ್ ಮಾಡೋಣ. ನಿಮ್ಮ ಅನುಭವಗಳನ್ನು ಮತ್ತು ಅಭಿಪ್ರಾಯಗಳನ್ನು comment ವಿಭಾಗದಲ್ಲಿ ಹಂಚಿಕೊಳ್ಳಲು ಮರೆಯಬೇಡ. ಸಿದ್ಧವಿಲ್ಲವೇ? ಚೆನ್ನಾಗಿ ಕೇಳಿ. ಹೆಣ್ಣಿಗೆ ಸುಖ ಜಾಸ್ತಿ ಕೊಡಲು ಯಾವ ಮುಖ್ಯ, ಶಿಶ್ನ ಅಥವಾ ಪೋರಪ್ಲೇ? ಇದು ತುಂಬಾ ಸಾಮಾನ್ಯವಾದ ಮತ್ತು ಒಬ್ಬರ ವ್ಯಕ್ತಿಗತ ಅನುಭವ ಮತ್ತು ಬೇಡಿಕೆಗಳ ಮೇಲೆ ಅವಲಂಬಿತವಾಗಿರುವ ಪ್ರಶ್ನೆ. ಶಿಶ್ನ ಅಥವಾ ಪೋರಪ್ಲೇ ಎರಡು ಮಾದರಿಗಳಲ್ಲಿ ಬೆಳ್ಳಿಯ ಅನುಭವಕ್ಕೆ ದಾರಿಯಾಗುತ್ತದೆ, ಆದರೆ ಪೋರಪ್ಲೇ ಹೆಚ್ಚು ಆಕರ್ಷಕವಾಗುತ್ತದೆ ಎಂದು ಹಲವಾರು ಮಹಿಳೆಯರು ಹೇಳುತ್ತಾರೆ. ಇದು ಯಾವುದೇ ಶರಣಾಗತಿ ಅಥವಾ ಭಾವನೆಗಳ ಮೇಲೆಯೂ ಹೆಚ್ಚಿನ ಪ್ರಭಾವವನ್ನು ಬೀರುತ್ತದೆ. ಆದ್ದರಿಂದ ಇದು ಸಂಪೂರ್ಣವಾಗಿ ವ್ಯಕ್ತಿಯ ದೈಹಿಕ, ಭಾವನಾತ್ಮಕ ಮತ್ತು ಮಾನಸಿಕ ಬೇಡಿಕೆಗಳ ಆಧಾರದಲ್ಲಿದೆ. ಇದನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳಲು ಮೊದಲನೆಯದಾಗಿ ಶಿಶ್ನ ಮತ್ತು ಪೋರಪ್ಲೇ ಎರಡರ ಅರ್ಥವನ್ನು ತಿಳಿದುಕೊಳ್ಳೋಣ. ಶಿಶ್ನ ಇಂಟರ್ಕೋರ್ಸ್. ಶಿಶ್ನವು ಸಮಾಗಮದ ಒಂದು ಭಾಗವಾಗಿದೆ. ಇದು ಶಾರೀರಿಕ ಸಂಪರ್ಕ ಮತ್ತು ಸಂತೋಷದ ಪ್ರಮುಖ ಭಾಗವಾಗಿದ್ದು ಸಾಮಾನ್ಯವಾಗಿ ಹೆಚ್ಚು ಗಮನವನ್ನು ಪಡೆಯುತ್ತದೆ. ಆದರೆ ಅನೇಕ ಮಹಿಳೆಯರಿಗೆ ಮಾತ್ರ ಶಿಶ್ನದ ಮೂಲಕವೇ ಹಿನ್ನೋವು ಅಥವಾ ಅತಿಯಾದ ಸುಖವು ಲಭ್ಯವಾಗುವುದಿಲ್ಲ. ಶಿಶ್ನವು ಮುಖ್ಯ ಭಾಗವಾದರೂ ಇದು ಮಹಿಳೆಯ ಮೃದು ಅಂಗಗಳ ಮೇಲೆ ಹೆಚ್ಚು ಪ್ರಭಾವ ಬೀರುವುದಿಲ್ಲ. ಆದರೆ ಶಿಶ್ನದ ವೇಳೆ ಅಥವಾ ನಂತರ ಮನಸ್ಸು ಮತ್ತು ದೈಹಿಕ ಪ್ರಕ್ರಿಯೆಗೆ ಸೂಕ್ತವಾದ ಪೂರಕವಾಗುವ ಪೋರಪ್ಲೇನೊಂದಿಗೆ ಅನುಭವವು ಪೂರ್ಣಗೊಳ್ಳುತ್ತದೆ. ಪೋರಪ್ಲೇ ಫೋರ್ಪ್ಲೇ. ಪೋರಪ್ಲೇನ ಅರ್ಥವು ಸಮಾಗಮದ ಮುನ್ನ ಅಥವಾ ಅದರ ನಡುವೆ ನಡೆಯುವ ಆನಂದದ ಪರಿಕಲ್ಪನೆಗಳು. ಇದು ಮಹಿಳೆಯ ಹೆಜ್ಜೆ ಹೆಜ್ಜೆಯಾಗಿ ಸಮಾಗಮದ ಸಂತೋಷವನ್ನು ಅನುಭವಿಸಲು ಸಹಾಯ ಮಾಡುತ್ತದೆ. ಪುರುಷರು ಈ ಸಂದರ್ಭದಲ್ಲಿ ತಮ್ಮ ಸಂಗಾತಿಯ ದೈಹಿಕ ಭಾಷೆ, ಪ್ರೀತಿಯ ಸಣ್ಣ ಸಣ್ಣ ಸ್ಪರ್ಶಗಳು, ಮುದ್ದುಗಳು, ಬಾಯಿ, ಬೆತ್ತಲೆ, ತ್ವಚೆಯ ಸ್ಪರ್ಶ ಇತ್ಯಾದಿ ಅಂಶಗಳ ಮೂಲಕ ಇತರರು ಒಳಗೊಂಡು ಆನಂದವನ್ನು ಹೆಚ್ಚಿಸಬಲ್ಲರು. ಹೆಚ್ಚಿನ ಮಹಿಳೆಯರಿಗೆ ಪೋರಪ್ಲೇ ಒಂದು ಪ್ರಮುಖ ಭಾಗವಾಗಿದೆ, ಏಕೆಂದರೆ ಇದು ಅವರನ್ನು ಸಂತೋಷಕರವಾಗಿ ಜಾಗೃತಗೊಳಿಸುತ್ತದೆ. ಲೈಂಗಿಕತೆಯ ಭಾವನೆ ಮಾತ್ರವಲ್ಲ, ಆದರೆ ಮನಸ್ಸು, ದೈಹಿಕತೆ ಮತ್ತು ಭಾವನಾತ್ಮಕ ಅನುಭವಗಳು ಒಂದೇ ಸಮಯದಲ್ಲಿ ಜಾಗೃತವಾಗುತ್ತವೆ. ಶಿಶ್ನ ಮತ್ತು ಪೋರಪ್ಲೇನ ನಡುವೆ ವಿಭಜನೆ. ಇದು ಸಾಕಷ್ಟು ಮಹಿಳೆಯರಿಗೆ ಪೋರಪ್ಲೇ ಹೆಚ್ಚು ಮುಖ್ಯವಾಗಿದೆ ಎಂದು ತೋರಿಸುತ್ತದೆ, ಏಕೆಂದರೆ ಅವರು ಶಾರೀರಿಕವಾಗಿ ಹೆಚ್ಚು ಸ್ಪಂದಿಸುವುದಕ್ಕೆ ಸಮಯ ತೆಗೆದುಕೊಳ್ಳುತ್ತಾರೆ. ಮಹಿಳೆಯ ದೈಹಿಕ ಮತ್ತು ಮನೋಬಲದ ತೇಜಸ್ಸು ಹೆಚ್ಚು ಆನಂದವನ್ನು ನೀಡುತ್ತದೆ. ಇನ್ನೊಂದೆಡೆ ಶಿಶ್ನವೂ ಕೂಡ ಸೂಕ್ತ ಸಮಯದಲ್ಲಿ ಅವಶ್ಯಕವಾಗಿದೆ, ಆದರೆ ಇದು ಹೆಚ್ಚು ಫಲಿತಾಂಶ ನೀಡಲು ಪೋರಪ್ಲೇ ತುಂಬಾ ಪ್ರಮುಖ ಪಾತ್ರ ವಹಿಸುತ್ತದೆ. ಪೋರಪ್ಲೇ ಹೇಗೆ ಸುಖವನ್ನು ಹೆಚ್ಚಿಸುತ್ತದೆ? ಒಂದು, ದೈಹಿಕ ಸಂಪರ್ಕದ ಸುಂದರತೆಯು ಪೋರಪ್ಲೇ ಸಮಯದಲ್ಲಿ ಶರೀರದ ಇನ್ನೂ ಹೆಚ್ಚಿನ ಭಾಗಗಳನ್ನು ಬಳಸುವುದು ಅಥವಾ ಅವರಿಗೆ ಸ್ಪಂದಿಸಲು ಹೆಚ್ಚು ಸಮಯ ಕೊಡುವುದು ಮಹಿಳೆಯನ್ನು ದೈಹಿಕವಾಗಿ ಹೆಚ್ಚು ಆಕರ್ಷಿಸುತ್ತದೆ.
ಎರಡು. ಮಾನದಂಡದ ಹೆಚ್ಚಳ. ಮಹಿಳೆಯ ದೈಹಿಕ ತೇಜಸ್ಸು ಜಾಗೃತಗೊಳ್ಳಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಶಿಶ್ನಕ್ಕೂ ಮುನ್ನ ಪೋರಪ್ಲೇ ಮಾಡುವ ಮೂಲಕ ಅವಳು ದೈಹಿಕವಾಗಿ ಸ್ಪಂದಿಸಲು ಹೆಚ್ಚು ಸಿದ್ಧವಾಗಿರುತ್ತಾಳೆ. ಮೂರು. ತಾಳ್ಮೆಯ ಪ್ರಕ್ರಿಯೆ. ಪುರುಷರು ತಮ್ಮ ಸಂಗಾತಿಯ ಶರೀರಕ್ಕೆ ಬೇಕಾದ ತಾಳ್ಮೆ ಮತ್ತು ಸಮಯವನ್ನು ಕೊಡಬೇಕು. ಇದರಿಂದ ಅವರಿಗೆ ಪರಸ್ಪರ ಸ್ಪಂದಿಸಲು ಅವಕಾಶ ಸಿಗುತ್ತದೆ. ಈ ಪ್ರಕ್ರಿಯೆಯು ಸೂಕ್ತ ಸಮಯದಲ್ಲಿ ಶಿಶ್ನಕ್ಕೆ ದಾರಿ ಮುಕ್ತಗೊಳ್ಳುತ್ತದೆ. ನಾಲ್ಕು. ಆತ್ಮೀಯ ಸಂಬಂಧ. ಪೋರಪ್ಲೇನ ಸಮಯದಲ್ಲಿ ಪರಸ್ಪರ ಬಾಂಧವ್ಯಗಳು ಹೆಚ್ಚಾಗುತ್ತವೆ. ಮುದ್ದು, ಸ್ಪರ್ಶ, ಚುಂಬನೆ ಇತ್ಯಾದಿ ಸಂಗತಿಗಳು ಅವರು ತಮ್ಮ ಸಂಗಾತಿಯ ಹೃದಯಕ್ಕೆ ಹೆಚ್ಚು ಹತ್ತಿರವಾಗುತ್ತಾರೆ. ಇದರಿಂದ ಅವರು ಭಾವನಾತ್ಮಕವಾಗಿ ತುಂಬಾ ಆನಂದಪಡುತ್ತಾರೆ. ಶಿಶ್ನಕ್ಕೂ ಪೋರಪ್ಲೇಗೂ ಸಮಾನತೆ. ಒಟ್ಟಿನಲ್ಲಿ ಪೋರಪ್ಲೇ ಅಥವಾ ಶಿಶ್ನ ಎರಡರಲ್ಲೂ ಮುಖ್ಯ ಅಂಶವು ದೈಹಿಕ ಮತ್ತು ಭಾವನಾತ್ಮಕ ಪರಸ್ಪರ ಅಂಟಿಕೊಳ್ಳುವಿಕೆ. ಶಿಶ್ನವು ಹೆಚ್ಚಿನ ಸುಖವನ್ನು ನೀಡುತ್ತದೆ ಎನ್ನಬಹುದು, ಆದರೆ ಪೋರಪ್ಲೇನ ಪ್ರಮುಖತೆಯನ್ನು ನಾವು ನಿರ್ಲಕ್ಷಿಸಬಾರದು. ಹೆಣ್ಣಿಗೆ ಸಂಬಂಧಿತ ದೈಹಿಕ ಅನುಭವಗಳಿಗೆ ಸಮಯ ಮತ್ತು ತಾಳ್ಮೆ ಬೇಕು. ಅಲ್ಲದೆ ಇತರ ಪೋರಪ್ಲೇ ಸೂಕ್ಷ್ಮತೆಗಳು ಅವಳ ಮನಸ್ಸಿನಲ್ಲಿಯೂ ಆನಂದದ ಭಾವನೆಗಳನ್ನು ಹುಟ್ಟಿಸುತ್ತವೆ. ಶಿಶ್ನ ಸಮಯದಲ್ಲಿ ಪೋರಪ್ಲೇ. ಅನೇಕ ಮಹಿಳೆಯರಿಗೆ ಶಿಶ್ನದ ಮಧ್ಯದಲ್ಲಿಯೇ ಸಹ ಪೋರಪ್ಲೇನ ಆನಂದ ಹೆಚ್ಚಾಗುತ್ತದೆ. ಇದರಿಂದ ದೈಹಿಕವಾಗಿ ಸಂತೋಷದ ಲೆಕ್ಕವೇ ಹೆಚ್ಚುತ್ತದೆ. ಪುರುಷರು ಈ ಸಂದರ್ಭದಲ್ಲಿ ಅವಳ ದೈಹಿಕ ನಿರೀಕ್ಷೆಗಳೊಂದಿಗೆ ಸರಿಯಾಗಿ ಸ್ಪಂದಿಸುವುದು ಮುಖ್ಯವಾಗಿದೆ. ಅರ್ಥಪೂರ್ಣ ಲೈಂಗಿಕ ಸಂಬಂಧ. ಒಟ್ಟಿನಲ್ಲಿ ಪೋರಪ್ಲೇ ಮತ್ತು ಶಿಶ್ನ ಎರಡೂ ಅಂಶಗಳು ಮುಖ್ಯವಾಗಿವೆ. ಅವುಗಳಲ್ಲಿ ಎಷ್ಟು ಪ್ರಾಮುಖ್ಯತೆ ಕೊಡಬೇಕೆಂಬುದು ಸಂಗಾತಿಗಳ ಪ್ರೀತಿಯ ಬೆಸೆ ಮತ್ತು ಮನೋಸ್ಥಿತಿಯ ಮೇಲೇನೂ ಅವಲಂಬಿತವಾಗಿರುತ್ತದೆ. ವಿದ್ಯಾರ್ಹರ, ನಿಮಗೆ ಈ ವಿಷಯ ಹೇಗಾಯಿತು? ನಿಮ್ಮ ಆಲೋಚನೆಗಳನ್ನು ಕಾಮೆಂಟ್ಗಳಲ್ಲಿ ಬರೆಯಿರಿ. ನೀವು ಹೆಚ್ಚಿನ ಮಾಹಿತಿಯೊಂದಿಗೆ ಬೆಳೆದುತ್ತಿರುವ ಹೊಸ ವಿಚಾರಗಳಿಗೆ ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡ. ನಿಮ್ಮ ಬೆಂಬಲಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.